ಎಲ್ಲರಿಗೂ ನಮಸ್ಕಾರ. ಕನಸಿನಲ್ಲಿ ಬೆಂಕಿ ಕಂಡರೆ ವಾಸ್ತವವಾಗಿ ಧಗಧಗಿಸುವ ಬೆಂಕಿ ತೊಂದರೆಯ ಸೂಚಕ. ಅದೇ ಬೆಂಕಿ ಜ್ವಾಲೆ ನಂದಿದಂತೆ ಕಂಡರೆ ಗಂಡಾಂತರವಿಲ್ಲ ಎಂದರ್ಥ. ಮನಸ್ಸಿನೊಳಗಿನ ಭಾವನೆಯೇ ಸ್ವಪ್ನದಲ್ಲಿ ವ್ಯಕ್ತವಾಗುತ್ತದೆ. ಅಂದರೆ ಕನಸು ಸುಪ್ತ ಮನಸ್ಸಿನ ಪ್ರತಿಬಿಂಬ ಎನ್ನಬಹುದು. ಕನಸಿನಲ್ಲಿ ಬೆಂಕಿಯ ಉರಿ ಕಡಿಮೆಯಾದಂತೆ ಭಾಸವಾದರೆ ಹೆದರುವ ಅಗತ್ಯವಿಲ್ಲ. ಅದು ನಿಮ್ಮೊಳಗಿನ ಪರಿವರ್ತನೆಯನ್ನು ತೋರಿಸುತ್ತಿದೆ. ಮನದೊಳಗಿನ ಯಾವುದೋ ಒಂದು ದುಗುಡ ನಿಮ್ಮಿಂದ ಮರೆಯಾಗುತ್ತಿದೆ ಎಂದು ಭಾವಿಸಬಹುದು. ಕನಸು ಮನಸ್ಸಿನ ಪ್ರತಿಬಿಂಬ ಎಂದು ನಾವು ಸಾಕಷ್ಟು ಬಾರಿ ಹೇಳಿದ್ದೇವೆ. ಅದೇ ಕನಸಿನಲ್ಲಿ ಬೆಂಕಿಯ ಜ್ವಾಲೆ ಧಗಧಗಿಸುತ್ತಿದ್ದರೆ ನಿಮ್ಮೊಳಗಿನ ಸುಪ್ತ ಭಾವನೆ ವಿಪರೀತವಾಗಿದೆ ಎಂದರ್ಥ. ಒಂದೊಮ್ಮೆ ಕನಸಿನೊಳಗೆ ಕಂಡ ಬೆಂಕಿಯ ಜ್ವಾಲೆ ಯಾವುದೋ ವಸ್ತುವನ್ನು ಹಾಳುಗೆಡವಿದರೆ ನಿಮ್ಮೊಳಗಿನ ನಕಾರಾತ್ಮಕ ಅಂಶಗಳು ನಾಶವಾಗಿ ಒಳ್ಳೆಯ ಸಂಗತಿಗಳು ಗೋಚರವಾಗುತ್ತಿವೆ ಎಂದು ಅರ್ಥೈಸಿಕೊಳ್ಳಬಹುದು. ಬೆಂಕಿ ಎನ್ನುವುದು ಪರಿಶುದ್ಧತೆಯ ಸಂಕೇತ. ಬೆಂಕಿ ಹೊಸತನದ ಸಂಕೇತ, ಆಧ್ಯಾತ್ಮಿಕ ಜಾಗೃತಿಯ ಪ್ರತೀಕ. ಬೆಂಕಿಯ ಜ್ವಾಲೆ ಭದ್ರತೆಯ ಸೂಚಕವೂ ಹೌದು. ಆ ಕಾರಣ ಕನಸಿನಲ್ಲಿ ಬೆಂಕಿ ಕಂಡರೆ ಹೆದರುವ ಅಗತ್ಯವಿಲ್ಲ. ಬದಲಿಗೆ ಸ್ವಪ್ನದಲ್ಲಿ ಕಾಣುವ ಜ್ವಾಲೆ ಮನದೊಳಗಿನ ಭಾವನೆ ಅಥವಾ ಉದ್ವಿಗ್ನತೆಯನ್ನು ಪ್ರತಿಬಿಂಬಿಸುತ್ತದೆ. ಕೆಲವೊಮ್ಮೆ ಅತಿಯಾದ ಪ್ರೀತಿಯು ಶಾಂತವಾಗಿ ಉರಿಯುವ ದೀಪದಂತೆ ಕಾಣುತ್ತದೆ. ಕನಸಿನಲ್ಲಿ ಕಾಣುವ ಬೆಂಕಿ ಕೋಪದ ಪ್ರತೀಕವೂ ಆಗಿದೆ. ಜೀವನದಲ್ಲಿ ಯಾರಿಂದಲೋ ನೊಂದ, ಬೆಂದ, ಅಪಮಾನದಿಂದ ಕುಗ್ಗಿಹೋದ ಸಂದರ್ಭದ ಪ್ರತಿಧ್ವನಿ ಅಥವಾ ಕೆಲವೊಂದು ಸನ್ನಿವೇಶದಲ್ಲಿ ಕಂಡುಬರುವ ಅಸಹಾಯಕತೆಯ ಪ್ರತಿಬಿಂಬ ಎಂದರೂ ಅತಿಶಯೋಕ್ತಿಯಲ್ಲ. ಮನಃಶಾಸ್ತ್ರಜ್ಞರ ಪ್ರಕಾರ ಕನಸಿನಲ್ಲಿ ಕಾಣುವ ಬೆಂಕಿಯ ಜ್ವಾಲೆ ಮನದೊಳಗಿನ ಆತಂಕ, ಭಯದ ಪ್ರತಿಬಿಂಬವೂ ಆಗಿದೆ. ಸೈಕೋಥೆರಪಿಸ್ಟ್ಗಳ ಪ್ರಕಾರ ಸ್ವಪ್ನದಲ್ಲಿ ಕಾಣುವ ಬೆಂಕಿ ಈರ್ಷೆ ಅಥವಾ ಖಿನ್ನತೆಯ ಪ್ರಕಾರವೂ ಆಗಿದೆ. ಈ ಗುಂಗುಳಿಯಿಂದ ಹೊರಬರಲು ಮಲಗುವ ಮುನ್ನ ಮನಸ್ಸನ್ನು ಒಂದಿಷ್ಟು ಶಾಂತವಾಗಿರಿಸಿಕೊಳ್ಳಲು ಪ್ರಯತ್ನಿಸಿ. ಪ್ರತಿನಿತ್ಯ ಮಲಗುವ ಮುನ್ನ ಅರ್ಧ ಗಂಟೆಯಾದರೂ ಧ್ಯಾನ ಮಾಡುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.